ಕಂಡು ಕೇಳರಿಯದ ಗುಡ್ಡ ಕುಸಿತಕ್ಕೆ ದಕ್ಷಿಣ ಕನ್ನಡ ಸಾಕ್ಷಿಯಾಗಿದೆ. ರಾತ್ರೋರಾತ್ರಿ ಅಪ್ಪಳಿಸಿದ ಮಣ್ಣಿನ ರಾಶಿ ಬರೋಬ್ಬರಿ ನಾಲ್ವರನ್ನ ಬಲಿ ಪಡೆದಿದೆ. ಪುಟ್ಟ ಕಂದಮ್ಮಗಳನ್ನ ಉಳಿಸಲು ಅಮ್ಮ ಹೋರಾಡಿದ ದೃಶ್ಯ ಮನ ಕಲಕುವಂತಿದೆ.
ಸಿಕ್ಕಾಪಟ್ಟೆ ಟ್ರೈ ಮಾಡಿ ಮಗು ಹೊರಗಡೆ ಬರ್ಲಿಕ್ಕೆ, ಮಗುಗೆ ಆಗ್ಲಿಲ್ಲ.
ಪ್ರಕೃತಿ ಮುಂದೆ ಮನುಷ್ಯ ನಗಣ್ಯ ಅನ್ನೋದು ಅದೆಷ್ಟೋ ಬಾರಿ ಸಾಬೀತಾಗಿದೆ. ಒಮ್ಮೆ ಮುನಿಸ್ಕೊಂಡ್ರೆ ಮಾನವ ಎಲ್ಲವನ್ನೂ ಕಳೆದುಕೊಂಡು ನಶ್ವರನಾಗಿ ನಿಂತು ಬಿಡ್ತಾನೆ. ಇದಕ್ಕೆ ಮಂಗಳೂರಿನ ಉಳ್ಳಾಲದಲ್ಲಿ ನಡೆದ ಗುಡ್ಡ ಕುಸಿತ ದುರಂತವೇ ಸಾಕ್ಷಿ. ಒಂದೇ ಒಂದು ಕ್ಷಣದಲ್ಲಿ ಅರ್ಧಕ್ಕರ್ಧ ಕುಟುಂಬವೇ ಸಾವಿನ ಮನೆ ಸೇರಿದೆ. ಅಯ್ಯೋ ಏನಾಗ್ತಿದೆ ಅನ್ನೋವಷ್ಟರಲ್ಲಿ ಗುಡ್ಡದ ಭೂತ ಸಾವಿನ ಕೇಕೆ ಹಾಕಿದೆ. ನಡುರಾತ್ರಿ ರಣಕೇಕೆ ಹಾಕಿದ ಗುಡ್ಡದ ಭೂತ. ಗುಡ್ಡದ ಗುಮ್ಮನಿಗೆ ಮೂವರು ದುರ್ಮರಣ. ಅಬ್ಬಾ, ಇದನ್ನೆಲ್ಲ ನೋಡ್ತಿದ್ರೆ ದುರಂತ ಅನ್ನೋದ, ತನ್ನ ಸ್ವಾರ್ಥಕ್ಕೆ ಮನುಷ್ಯನೇ ಮಾಡಿಕೊಂಡ ಅನಾಹುತ ಅನ್ನೋದ ಗೊತ್ತಾಗ್ತಿಲ್ಲ. ಮಂಗಳೂರಲ್ಲಿ ಹಿಂದೆಂದೂ ಕಂಡು ಕೇಳರಿಯದ ಮಳೆಯಬ್ಬರ ಶುರುವಾಗಿದೆ. ಒಂದ್ ಹೆಜ್ಜೆ ಹೊರಗಿಡೋದಕ್ಕೂ ಕರಾವಳಿ ಮಂದಿ ಭಯ ಬೀಳ್ತಿದ್ದಾರೆ. ಮಳೆ ಸಹವಾಸ ಬೇಡಪ್ಪ ಅಂತ ಮನೆಯಲ್ಲಿದ್ರೂ ವಿಧಿಯ ಹೃದಯ ಕರಗಿಲ್ಲ. ಉಳ್ಳಾಲದ ಮೊಂಟೆಪದವು ಗ್ರಾಮದಲ್ಲಿ ಗುಡ್ಡದ ರೂಪದಲ್ಲಿ ಬಂದ ಜವರಾಯ ಸಾವಿನ ಶಂಖನಾದ ಮೊಳಗಿಸಿದ್ದಾನೆ. ಈ ದೃಶ್ಯ ನೋಡ್ತಿದ್ರೆ ಮೈಯೆಲ್ಲ ನಡುಗುತ್ತೆ, ಮನ ಮಮ್ಮಲ ಮರುಗುತ್ತೆ. ಇಂಥ ಸ್ಥಿತಿ ಇನ್ಯಾರಿಗೂ ಬರಬಾರದಪ್ಪ ಅನ್ನಿಸ್ಬಿಡುತ್ತೆ. ಅವಶೇಷಗಳಡಿ ಸಿಲುಕಿದ ಅಮ್ಮ ಮಕ್ಕಳ ಜೀವ ಉಳಿಸಿ ಅಂತ ಪರದಾಡ್ತಿದ್ರೆ ಏನೂ ಅರಿಯದ ಕಂದಮ್ಮ ಅಮ್ಮನ ತೋಳಲ್ಲಿ ಚಿನ್ನಾಟ ಆಡ್ತಿದೆ. ಮತ್ತೊಂದು ಮಗು ಜಗತ್ತು ನೋಡುವ ಮೊದಲೇ ಅಮ್ಮನ ಎದುರೇ ಉಸಿರು ಚೆಲ್ಲಿ ಬಿದ್ದಿದೆ. ಇದನ್ನೆಲ್ಲ ನೋಡಿದ್ರೆ ಕಲ್ಲೆದೆ ಹೃದಯದವರನ್ನು ಕಲುಕಿ ಕಣ್ಣೀರ ಕೋಡಿಯನ್ನೇ ಹರಿಸ್ಬಿಡುತ್ತೆ ಕಣ್ರಿ. ಈ ಕುಟುಂಬದ ಮೇಲೆ ಅದ್ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ. ನಗನಗ್ತಾ ಜೀವನ ನಡೆಸ್ತಿದ್ದ ಸುಂದರ ಜೀವಗಳು ರಾತ್ರೋರಾತ್ರಿ ಭೂಸಮಾಧಿಯಾಗಿವೆ. ಸ್ಮಶಾನದಂತಾದ ಈ ಜಾಗದಲ್ಲಿ ಕಾಂತಪ್ಪ ಅನ್ನೋರ ಕುಟುಂಬ ಪುಟ್ಟ ಗೂಡು ಕಟ್ಕೊಂಡು ಜೀವನ ನಡೆಸ್ತಿತ್ತು. ಕಳೆದ ಮೂರು ದಿನಗಳಿಂದ ಬಿಟ್ಟೂ ಬಿಡದೆ ಮಳೆ ಸುರಿಯುತ್ತಿದ್ರಿಂದ ಇಡೀ ಕುಟುಂಬ ಮನೆಯಲ್ಲೇ ಇತ್ತು. ನಿನ್ನೆ ರಾತ್ರಿ ಕೂಡ ನೆಮ್ಮದಿಯಿಂದ ಮಲಗಿದ್ರು. ಆದ್ರೆ ಬೆಳಗ್ಗಿನ ಜಾವ ಮೂರು ಗಂಟೆ ಸುಮಾರಿಗೆ ಕಾಂತಪ್ಪನ ಮಗ ಸೀತಾರಾಮ್ಗೆ ಅದೇನೋ ಶಬ್ದ ಕೇಳಿದೆ. ಏನಾಯ್ತು ಅಂತ ಹೊರಬಂದು ನೋಡೋವಷ್ಟರಲ್ಲೇ ರಣರಕ್ಕಸ ಮಣ್ಣಿನ ರಾಶಿ ಹೊತ್ತ ಗುಡ್ಡ ಮನೆ ಮೇಲೆಯೇ ಅಪ್ಪಳಿಸಿದೆ. ಮನೆಯಲ್ಲಿದ್ದ ಕಾಂತಪ್ಪ, ಪ್ರೇಮ ಹಾಗೂ ಸೊಸೆ ಮೊಮ್ಮಕ್ಕಳು ಮಣ್ಣಿನಡಿ ಸಿಲುಕಿದ್ದಾರೆ.
ಪ್ರಯತ್ನ ಮಾಡಿದೆವು ನಾವು ಊರಿನವರೆಲ್ಲ ಸೇರಿ, ಆದರೂ ನಮಗೆ ರಿಸ್ಕ್ ತೋರಿಸ್ತಾ ಇತ್ತು. ಅದಕ್ಕೆ ನಾವು ಮತ್ತೆ ಎನ್ ಡಿ ಆರ್ ಎಫ್ ಅವರಿಗೆಲ್ಲ ಕಾಲ್ ಮಾಡಿ ಕರೆಯುವಂಥ ವ್ಯವಸ್ಥೆ ಮಾಡಿದ್ವಿ. ಸ್ಥಳೀಯ ಪ್ರತಿನಿಧಿಗಳು ಮಾತ್ರ ಎಲ್ಲ ಬಂದಿದ್ದಾರೆ, ಎಲ್ಲ ಊರಿನವರೆಲ್ಲ ಸೇರಿ ಪ್ರಯತ್ನ ಮಾಡಿ ಆಗಲಿಲ್ಲ ನಮಗೆ.
ಯಾವಾಗ ಗುಡ್ಡ ಕುಸಿತೋ ನನ್ನ ಕುಟುಂಬ ಕಾಪಾಡಿ ಅಂತ ಸೀತಾರಾಮ್ ಅಕ್ಕಪಕ್ಕದ ಮನೆಯವರನ್ನ ಕರೆಯೋದಕ್ಕೆ ಹೋಗಿದ್ದಾರೆ. ಸ್ಥಳೀಯರು ಬರೋವಷ್ಟರಲ್ಲೇ ಎಲ್ಲರೂ ಅವಶೇಷಗಳಡಿ ಸಿಲುಕಿ ಒದ್ದಾಡ್ತಿದ್ರು. ತಕ್ಷಣ ಸ್ಥಳಕ್ಕೆ ಬಂದ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ರಕ್ಷಣಾ ಕಾರ್ಯಾಚರಣೆ ಶುರು ಮಾಡಿತ್ತು. ಕಾರ್ಯಾಚರಣೆಗೆ ಹರಸಾಹಸಪಟ್ಟ ಸಿಬ್ಬಂದಿ ಮೊದಲು ಕಾಂತಪ್ಪ ಮತ್ತು ಪ್ರೇಮಾ ಪೂಜಾರಿಯನ್ನ ರಕ್ಷಣೆ ಮಾಡಿದ್ರು. ಅಷ್ಟರಲ್ಲಾಗಲೇ ಪ್ರೇಮ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಕಾಂತಪ್ಪ ಕಾಲು ಕಟ್ಟಾಗಿದ್ದು ಆಸ್ಪತ್ರೆಗೆ ಕರೆದೊಯ್ದ್ರು.
ನಾವು ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆ ಹೊತ್ತಿಗೆ ನಾವು ಬಂದ್ವಿ, ಇಲ್ಲಿ ತಲುಪಿದ್ವಿ. ನಾವಂದ್ರೆ ಪೊಲೀಸ್ ಗಾಡಿ ಬರ್ತಾ ಇತ್ತು, ಅವಾಗೇನು ಎಮರ್ಜೆನ್ಸಿ ಇದೆ ಅಂತ ಹೇಳಿದ್ರು. ಅವ್ರ ಹಿಂದೆ ನಾವು ಬಂದ್ವಿ. ಬಂದ್ಬಿಟ್ಟು ಯಾರು ಇರಲಿಲ್ಲ, ಇಬ್ಬರು ಇದ್ರು ಇಲ್ಲಿ. ಅವಾಗ ಎತ್ತಬೇಕಾದ್ರೆ ಅಲ್ಲಿಂದ ಒಬ್ಬರನ್ನು ಎಳೆದು ನಾವು ತಂದ್ವಿ. ಅವ್ರ ಕಾಲು ಕಟ್ ಮುರಿದೋಗಿದೆ ಅವ್ರದ್ದು. ಅವರು ವೈಫ್ ಮಿಸ್ಸಸ್ ಅಲ್ಲೇ ಡೆತ್ ಆಗಿದೆ.
ಇನ್ನೂ ಅವಶೇಷಗಳಡಿ ಸಿಲುಕಿದ್ರೂ ಮಕ್ಕಳನ್ನ ಕೈಬಿಡದೆ ಸೊಸೆ ಅಶ್ವಿನಿ ಕಾಪಾಡಿ ಕಾಪಾಡಿ ಅಂತ ಕೂಗಾಡ್ತಿದ್ರು. ನನ್ನನ್ನ ಬಿಟ್ಬಿಡಿ, ನನ್ನ ಮಕ್ಕಳ ಪ್ರಾಣ ಉಳಿಸಿ ಅಂತ ಕಣ್ಣೀರು ಹಾಕಿದ್ರು. ಆದ್ರೆ ಅಮ್ಮ ಅದೆಷ್ಟೇ ಗೋಳಾಡಿದ್ರು ಎರಡೂವರೆ ವರ್ಷದ ಆರ್ಯನ್ ಬದುಕಲೇ ಇಲ್ಲ. ಅಮ್ಮನ ಕಾಲಡಿಯೇ ಮಗು ಉಸಿರು ಚೆಲ್ಲಿತ್ತು. ಮತ್ತೊಂದೆಡೆ ಒಂದು ವರ್ಷದ ಆರುಷ್ ಅಮ್ಮನ ಮಡಿಲಲ್ಲಿ ಕೈಯಾಡಿಸಿ ಆಡ್ತಿತ್ತು. ನೋಡಿದವರು ಅಯ್ಯೋ ಮಗುವನ್ನ ಕಾಪಾಡಬೇಕು ಅಂತ ರಕ್ಷಣೆನೂ ಮಾಡಿದ್ರು. ಆದ್ರೆ ದುರಾದೃಷ್ಟ ಅನ್ಸುತ್ತೆ, ಆಸ್ಪತ್ರೆಗೆ ಮುಟ್ಟುವಷ್ಟರಲ್ಲೇ ಒಂದು ವರ್ಷದ ಕಂದಮ್ಮ ಅಮ್ಮನನ್ನ ತೊರೆದು ಬಾರದೂರಿಗೆ ಪಯಣ ಬೆಳೆಸಿದೆ.
एक बच्चा जो डेड था उसको हमने निकाल के उसको बाहर किया था। उसके बाद में फिर फिर हमारा ऑपरेशन कंटिन्यू चलता रहा। फिर हमने एक छोटा बच्चा और जो उसमें था, उसमें लाइव कंडीशन में था, हमने बाहर निकाला था। उसमें बाद में I think शायद वो बता रहे हैं कि वो डेड हुआ है, तो वो भी लाइव कंडीशन हमने उसको बाहर निकाला था। उसके बाद में फिर एक अम्मा थी, एक आंटी जी थी, उनको हमने जो है काफी मशक्कत के बाद बाहर निकाला था, क्योंकि वो उनको बहुत पेन हो रहा था।
ಸದ್ಯ ಅಶ್ವಿನಿಯನ್ನ ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕಾಲುಗಳ ಮೇಲೆ ಕಾಂಕ್ರೀಟ್ ಬೀಮ್ ಬಿದ್ದು ಸ್ಥಿತಿ ಚಿಂತಾಜನಕವಾಗಿದೆ. ಮಕ್ಕಳು ಏನಾದ್ರೂ ಅನ್ನೋದು ಗೊತ್ತಾಗದೆ ಬೆಡ್ನಲ್ಲೇ ಕಣ್ಣೀರು ಹಾಕುತ್ತಾ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ ಅಶ್ವಿನಿ. ಇನ್ನು ಈ ದುರಂತ ನಡೆಯುತ್ತಿದ್ದಂತೆ ಮುಸ್ಲಿಂ ಯುವಕರು ಸ್ಥಳಕ್ಕೆ ಬಂದು ರಕ್ಷಣಾ ಕಾರ್ಯಾಚರಣೆಗೆ ಕೈಜೋಡಿಸಿದ್ರು. ಹಿಂದೂ ಮುಸ್ಲಿಂ ಅನ್ನೋದನ್ನ ಬಿಟ್ಟು ಮಾನವೀಯತೆ ಮೆರೆದಿದ್ದಾರೆ.
ಸ್ವಲ್ಪ ಕಾಲದ ಒಳಗಡೆ ಹೋದ್ವಿ. ಹೋದ ತಕ್ಷಣ ಆ, ಒಂದು ಸ್ಪಾಟ್ ಡೆತ್ ಅಲ್ಲಿತ್ತು, ಸೆಕೆಂಡ್ ಎರಡು ಸಹ ಮಾತಾಡ್ತಿತ್ತು. ಸಿಕ್ಕಾಪಟ್ಟೆ ಟ್ರೈ ಮಾಡಿ ಮಗು ಹೊರಗಡೆ ಬರ್ಲಿಕ್ಕೆ, ಮಗುಗೆ ಆಗ್ಲಿಲ್ಲ. ಏನು ಅಲ್ಲಿ ಭಾರವಾದ ತಾಯಿಯ ಮ- ಮಡಿಲ ಬಿತ್ತಿತ್ತು, ಮಡಿಲ ಒಂದು ಕಾಲು ಮಡಿ ಒಳಗಡೆ ಉಂಟು. ಕರ್ಕೊಂಡು ಬರೋ ಅಲ್ಲಿ ಸೌಂಡ್ ಏನು ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆ ಮಗು ಬ್ರೀತಿಂಗ್ ಕಡಿಮೆ ಆಗ್ತವೆ. ನಾನು.
ಮುದ್ದು ಬಾಲಕಿ ಪಾಲಿಗೆ ಯಮನಾದ ಗುಡ್ಡ.
ಮಂಗಳೂರಲ್ಲಿ ಗುಡ್ಡದ ಭೂತ ಸೃಷ್ಟಿಸಿರೋ ಅನಾಹುತ ಒಂದೆರಡಲ್ಲ. ಉಳ್ಳಾಲದ ದೇರಳಕಟ್ಟೆಯ ಮೊಂಟೆಪದವು ಕೋಡಿ ಎಂಬಲ್ಲಿ ಮತ್ತೆ ಸಾವಿನ ಕೇಕೆ ಹಾಕಿದೆ. ಮುದ್ದು ಮುದ್ದಾಗಿರೋ ಈ ಹತ್ತು ವರ್ಷದ ಬಾಲಕಿ ಹೆಸರು ನಯೀಮಾ. ಅಪ್ಪ ಅಮ್ಮನ ಮುದ್ದಿನ ಮಗಳಾಗಿದ್ಲು. ಚಿಕ್ಕ ವಯಸ್ಸಲ್ಲಿ ಅದೆಷ್ಟೋ ಕನಸು ಕಟ್ಕೊಂಡಿದ್ಲು. ಆದ್ರೆ ಧರಧರನೆ ಕುಸಿದ ಗುಡ್ಡ ನಯೀಮಾ ಬಾಳಿಗೆ ಕೊಳ್ಳಿ ಇಟ್ಟಿದೆ. ನೌಶಾದ್ ಅನ್ನೋರ ಮನೆ ಮೇಲೆ ಧರಧರನೆ ಕುಸಿದ ಗುಡ್ಡ ಮೂವರ ಜೀವಕ್ಕೆ ಬಲೆ ಹಾಕಿತ್ತು. ಇದರಲ್ಲಿ ಅವಶೇಷಗಳಡಿ ಸಿಲುಕಿದ ನಯೀಮಾ ಜೀವ ಬಿಟ್ಟಿದ್ದಾಳೆ. ಮನೆ ತುಂಬಾ ನಗನಗ್ತಾ ಓಡಾಡ್ತಿದ್ದ ಮಗಳ ಶವಕಂಡ ಹೆತ್ತವರ ಗೋಳು ಹೇಳತೀರದಾಗಿದೆ. ಸಾವಿನ ಸುಳಿವಿಲ್ಲದೆ ಮಕ್ಕಳ ಜೊತೆ ಕನಸು ಕಂಡವರು ಒಂದು ಕಡೆಯಾದ್ರೆ, ಬದುಕಿನ ಕನಸು ಹೊತ್ತ ಮಕ್ಕಳು ಸಾವಿನ ಕದ ತಟ್ಟಿವೆ. ಗುಡ್ಡ ಕುಸಿತಕ್ಕೆ ಸೃಷ್ಟಿಯಾದ ಕರುಣಾಜನಕ ಕಥೆಗಳು ಕ್ಷಣ ಕ್ಷಣಕ್ಕೂ ಕರಳು ಹಿಂಡ್ತಿವೆ. Kishan Shetty, news eighteen, Mangaluru.